ಹಾಯ್, ನಮಸ್ತೆ, welcome back to my channel. Yes, ಏನಪ್ಪ ಏನಿದು ಅಂತ ವಿಚಾರ ಮಾಡ್ತಾಯಿದ್ದೀರಾ? ಇದು ಬಾಳೆದಿಂಡು ಅಂಥೇಳಿ. ಬಾಳೆದಿಂಡು ಅಂದರೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ. ಸೊ ಈ ಬಾಳೆದಿಂಡಿನ ತಿನ್ನೋದ್ರಿಂದ ಏನು ಬೆನಿಫಿಟ್ಸಪ್ಪ ಅಂತ ಹೇಳಿದರೆ ನೋಡಿ, ಫಸ್ಟು ಬಾಳೆದಿಂಡನ್ನ ಹೇಳ್ತೆ. ನೆಕ್ಸ್ಟು ಬಾಳೆದಿಂಡು ಕಟ್ ಮಾಡಿ ಹಾಗೆ ಇಟ್ಟರೆ ಕಪ್ಪಾಗಿಬಿಡುತ್ತೆ. ಸೊ ಆ ಕಾರಣಕ್ಕೆ ಏನು ಮಾಡ್ತಾರೆ, ನೀರಲ್ಲಿ ಹಾಕಬೇಕು ಅಂತಾರೆ. ನೀರಲ್ಲಿ ಹಾಕಬೇಕಾದ್ರೆ ನೀರಲ್ಲಿ ಹಾಕಿದರೂ ಕೂಡ ಸ್ವಲ್ಪ ಕಪ್ಪ ಬೇಗ ಆಗಿಬಿಡ್ತೈತಿ ಅನ್ನೋ ಕಾರಣಕ್ಕೆ ಏನು ಮಾಡ್ತಾರೆ, ಸ್ವಲ್ಪ ನೀರಲ್ಲಿ ಮೊಸರು ಹಾಕಿದರೆ ಬೇಗ ಕಪ್ಪಾಗಲ್ಲ ಅನ್ನೋ ಕಾರಣಕ್ಕೆ ಒಂದು ಬೌಲಲ್ಲಿ ನೀರು ಮತ್ತು ಮೊಸರು ಹಾಕಿ ಇದನ್ನ ಈ ಥರ ರೌಂಡ್ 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 ರೌಂಡ್ದಾಗ ಇದ್ರೊಳಗಡೆ ರೌಂಡ್ ರೌಂಡಾಗಿ ಹೆಚ್ಕೊಂಡು ಇದ್ರೊಳಗಡೆ ಈ ಥರ ಎಳಿ ಎಳಿ ಬರುತ್ತೆ. ಸೊ ಇದನ್ನ ಎಳಿ ನಮ್ಮಮ್ಮ ಏನು ಮಾಡ್ತಿದ್ಲು, ನಮ್ಮ ಅಜ್ಜಿ ಅಂತ ಹೇಳಿದರೆ ಚಿಕ್ಕ ಚಿಕ್ಕದಾಗಿ ಹೆಚ್ಚಿ ನೀರಾಗ ಹಾಕಿ ಒಂದು ಕಡ್ಡಿ ತೊಗೊಂಡು ರೌಂಡ್ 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 ಮಾಡಿದರೆ ಆ ಕಡ್ಡಿಗೆಲ್ಲ ಎಳಿ ಹತ್ತಿಬಿಡುತ್ತೆ ಅಂಥೇಳಿ ಆ ಥರ ಮಾಡ್ತಿದ್ಲು. ಸೊ ಈಗ ಎಳೆದಿತ್ತಲ್ಲ, ಅಷ್ಟೇನು ಬರೋದಿಲ್ಲ ಅನ್ನೋ ಕಾರಣಕ್ಕೆ ಈ ಥರ ರೌಂಡ್ ರೌಂಡಾಗಿ ಕಟ್ ಮಾಡಿ ಅದರಲ್ಲಿ ಎಷ್ಟು ಬರುತ್ತೆ ಅಷ್ಟು ತೆಗೆದು ತೆಗೆದು ಒಂದು ಬೌಲಿಗೆ ಹಾಕ್ತಾಯಿದ್ರು ಇವರು. ಫಸ್ಟಿಗೆ ರೌಂಡ್ ರೌಂಡ್ ಕಟ್ ಮಾಡ್ಕೊಂಬಿಡೋಣ, ಆಮೇಲೆ ಚಿಕ್ಕದಾಗಿ ಕಟ್ ಮಾಡ್ಕೊಂಡ್ರಾಯ್ತು ಅಂತ. ಈ ಬಾಳೆ ದಿಂಡಿಂದ ಏನು ಯೂಸಪ್ಪ ಅಂತ ಹೇಳಿದರೆ ತುಂಬಾ ಒಳ್ಳೆಯದು ಹೆಲ್ತಿಗಿದು. ಬಾಳೆದಿಂಡು ಅಂದ್ರೇ ಅದೊಂಥರ ತಂಪು. ಸೊ ನೀವು ಬಾಳೆ ದಿಂಡು ಕಟ್ ಮಾಡುವಾಗ ನೋಡಿ ಎಷ್ಟು ನೀರಿರುತ್ತೆ ಅಲ್ಲಿ ಅಂದರೆ ಆ ಬಾಳೆ ಗಿಡದ ಹತ್ತಿರ ಕೂಡ ಅಷ್ಟೇ ತಂಪಿರುತ್ತೆ. ನೆಕ್ಸ್ಟ್ ಹೇಳ್ತೀನಿ. ಒಂದು ಬೌಲಲ್ಲಿ ಮೊಸರು ಹಾಕಿ, ಫಸ್ಟೇ ಮೊಸರು ಹಾಕಿಟ್ಟಿದ್ದೆ. ಈಗ ಚಿಕ್ಕ ಚಿಕ್ಕದಾಗಿ ಬಾಳೆದಿಂಡನ್ನ ಕಟ್ ಮಾಡಿಕೊಂಡು, ಮತ್ತು ಇನ್ನೂ ಏನಪ್ಪ ಅಂತ ಹೇಳಿದರೆ ಬಾಳೆದಿಂಡು ತಿನ್ನೋದ್ರಿಂದ ಬಾಡಿ ಏನಾದರೂ ಹೀಟ್ ಆಗಿದರೆ ಅದು ತಂಪು ಮಾಡುತ್ತೆ, ಮತ್ತು ಯೂರಿನ್ ಇನ್ಫೆಕ್ಷನ್ ಇದ್ದರೆ ಅದಕ್ಕೂ ಕೂಡ ತುಂಬ ಹೆಲ್ಪ್ ಮಾಡುತ್ತೆ. ಮತ್ತು ಇನ್ನೊಂದು ಮೇನ್ ಏನಪ್ಪ ಅಂತ ಹೇಳಿದರೆ ಕಿಡ್ನಿ ಸ್ಟೋನ್ ಇರೋರ್ಗಂತೂ ತುಂಬಾ ಒಳ್ಳೆಯದು. ಇದನ್ನು ಹಸಿ ಹಸಿದು ಹಾಗೆ ತಿಂದ್ರೂ ತುಂಬ ಒಳ್ಳೆಯದು. ನೋಡಿ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಅದಕ್ಕೆ ಹಾಕಿದ್ವಿ. ಇದು ಕಡಲೆಬೇಳೆ ಹಸೇದೆ, ಇದನ್ನು ಪಲ್ಯ ಮಾಡ್ಕೊಂಡ್ರು ತಿನ್ಬೋದು, ಇಲ್ಲಪ್ಪ ಅಂತ ಹೇಳಿದರೆ ಹಸಿ ತಿಂದರೆ ಇನ್ನೂ ಚಲೋದು ಅನ್ನೋ ಕಾರಣಕ್ಕೋಸ್ಕರ ನಾನು ಹಸಿದೇ ಮಾಡ್ತಾಯಿದ್ದೀನಿ ಕಡಲೆಬೇಳೆ. ಸೊ ಮೊಸರಲ್ಲಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಮೊಸರಲ್ಲಿ ಹಾಕಿದ್ವಿ. ಅದಾದಮೇಲೆ ಎಷ್ಟು ನಿಮಗೆ ಗಟ್ಟಿ ಬೇಕಪ್ಪ ಅಂತ ಹೇಳಿದರೆ ಬರೀ ಗಟ್ಟಿ ಮೊಸರು ಮೊಸರೇ ಹಾಕ್ಕೊಳ್ಳಿ, ಇಲ್ಲಪ್ಪ ಸ್ವಲ್ಪ ನೀರು ನೀರು ಬೇಕಂದರೆ ನೀರು ಮಿಕ್ಸ್ ಮಾಡಿಕೊಂಡು ಅದೇ ಬಾಳೆದಿಂಡನ್ನ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೆ. ಬೇಕಂದರೆ ಈರುಳ್ಳಿ ಹಾಕೋಬೋದು, ಈರುಳ್ಳಿ ಹಾಕಿದರೆ ಅದರ ಟೇಸ್ಟೇ ಬೇರೆ ಇರುತ್ತೆ. ಹಾಗಾಗಿ ಈರುಳ್ಳಿ, ಹಸೆ ಈರುಳ್ಳಿ ಅದನ್ನ ಏನು ಫ್ರೈಗೆ ಏನು ಮಾಡಿಲ್ಲ, ಜಸ್ಟ್ ಚಿಕ್ಕದಾಗಿ ಒಂದು ಸಣ್ಣ ಒಂದು ಈರುಳ್ಳಿ ಕಟ್ ಮಾಡಿಕೊಂಡು ಈರುಳ್ಳಿ ಹಾಕಿದ್ದೆ. ಒಂದು ಗಂಟೆ ಇಲ್ಲ 2 ಗಂಟೆ ಕಡಲೆಬೇಳೆ ನೆನೆಸ್ಕೊಂಡಿದ್ದೆ. ಸೊ ನೆಂದಿರೋ ಕಡಲೆಬೇಳೆ, ಕೊತ್ತಂಬರಿ ಸೊಪ್ಪು, ಖಾರ ಬೇಕು ಅಂತ ಹೇಳಿದರೆ ಮೆಣಸಿನ್ಕಾಯಿ ಹಾಕೋಬೋದು, ಇಲ್ಲ ಖಾರ ಬೇಡ ಮನೇಲಿ ಮಕ್ಕಳಿರ್ತಾರೆ ಅಂತ ಹೇಳಿದರೆ ಹಾಗೆ ಕೂಡ ನಿಮ್ಗೆ ಬೇಕಂದರೆ ಯೂಸ್ ಮಾಡಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಚೆನ್ನಾಗಿ ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಂಬಿಡಬೇಕು. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ನಮ್ಮ ಕಡೆ ನಾವು ಗುರಾಳ್ ಪುಡಿ ಅಂತ ಹೇಳ್ತೀವಿ, ಗುರಳ್ ಅಂತ ಬರುತ್ತಲ್ಲ ಅದು ಗುರಾಳ್ ಪುಡಿ ಅಂತ ಹೇಳಿ ಹಾಕ್ತೀವಿ. ಈ ಕಡೆ ಎಲ್ಲ ಜನ ಹುಚ್ಚೆಳ್ಳು ಅಂತ ಹೇಳ್ತಾರಲ್ಲ, ಸೊ ಹುಚ್ಚೆಳ್ಳು ಪೌಡ್ರು ಅಂತ ಹೇಳಿ. ಸೊ ಅದನ್ನು ನಾವು ಎಲ್ಲದಕ್ಕೂ ಯೂಸ್ ಮಾಡ್ತೀವಿ. ಯಾವ ಪಲ್ಯ ಮಾಡಿದ್ರೂ ನಮಗೆ ಗುರಾಳ್ ಪುಡಿ ಇಲ್ಲ ಅಂತ ಹೇಳಿದರೆ ನಾವು ಪಲ್ಯಕ್ಕೆ ಟೇಸ್ಟೇ ಇರೋಲ್ಲ. ನಮಗೆಲ್ಲ ಪಲ್ಯ ಮೇಲೆ ಸ್ವಲ್ಪ ಸ್ವಲ್ಪ ಹಾಕ್ತಾ ಇರ್ತೀವಿ ನಾವು. ಸೊ ನೋಡಿ, ಈ ಥರ ಎಲ್ಲ ಮಿಕ್ಸ್ ಮಾಡಿಕೊಂಡು ಹಸಿದೆ ಇದನ್ನು ರೊಟ್ಟಿಗೂ ತಿನ್ಬೋದು, ಚಪಾತಿಗೂ ತಿನ್ಬೋದು. ಬೇಕಂತ ಹೇಳಿದರೆ ದೋಸೆ ಕೂಡ ತುಂಬ ಚೆನ್ನಾಗಾಗುತ್ತೆ. ಚಪಾತಿ, ರೊಟ್ಟಿ ಯಾವುದಾದ್ರೂ ಓಕೆ, ಅಕ್ಕಿ ರೊಟ್ಟಿ, ಜೋಳದ ರೊಟ್ಟಿ, ರಾಗಿ ರೊಟ್ಟಿ, ಯಾವ ರೊಟ್ಟಿಗಾದರೂ ಟೇಸ್ಟ್ ಇರುತ್ತೆ. ಹಾಗೆ ತಿನ್ನೋಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ ಇದು. ಇದು ತಿನ್ನೋದ್ರಿಂದ ತುಂಬಾ ಒಳ್ಳೆಯದು. ಸೊ ಹಾಗಾಗಿ ನಮ್ಮನೆ ಪಕ್ಕದಲ್ಲೇ ಇದೆ ಬಾಳೆ ಗಿಡ ಇದ್ದಾವೆ, ಸುಮಾರು ಒಂದು 5-6 ಇದ್ವು. ಸೊ ಮೊನ್ನೆ ಅದರಲ್ಲಿ ಬಾಳೆಕಾಯಿ ಬಿಟ್ಟಿತ್ತು. ಸೊ ಬಾಳೆಕಾಯಿ ತಗೊಂಡು ಆ ದಿಂಡಿತ್ತಲ್ಲ, ಸೊ ದಿಂಡು ಕಟ್ ಮಾಡ್ಕೊಂಡು ಬಂದಿದ್ರು ರಾಜು. ಹಾಗಾಗಿ ಹಸಿದನ್ನೇ ನಾನು ರೊಟ್ಟಿಗೆ ಮಾಡಿದ್ದೆ. ಸೊ ಇದಿತ್ತಂದರೆ ಇವ್ರಿಗೇನು ಬೇಡ ಬೇಡ, ಏನು ಪಲ್ಯ ಮಾಡೋದು ಬೇಡ ಅಂತ ಹೇಳ್ಬಿಟ್ರು. ಸೊ ಹಾಗಾಗಿ ನೋಡಿ, ರಾಗಿ ರೊಟ್ಟಿಗೆ ಅಂತ ಹೇಳಿ ಮಾಡಿದ್ದೆ. ರಾಗಿ ರೊಟ್ಟಿನೂ ತಿನ್ಬೋದು, ಜೋಳದ ರೊಟ್ಟಿನೂ ತಿನ್ಬೋದು. ತುಂಬ ಚೆನ್ನಾಗಾಗಿತ್ತು ಟೇಸ್ಟು ಕೂಡ. ನೀವು ಬೇಕಂದರೆ ಬಾಳೆದಿಂಡು ಸಿಕ್ಕಾಗ ಮಾಡ್ಕೊಳ್ಳಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಕೂಡ ಮಾಡಿ. ನೋಡಿ, ಸಾಂಬಾರು ರಾಗಿ ರೊಟ್ಟಿಗೆ, ಜೋಳದ ರೊಟ್ಟಿಗೂ ಕೂಡ ತಿನ್ಬೋದು. ನಾನು ಜೋಳದ ರೊಟ್ಟೆ, ರಾಗಿ ರೊಟ್ಟಿ ಕೂಡ ಇಟ್ಕೊಂಡಿದ್ದೀನಿ. ಪಕ್ಕದಲ್ಲಿ ಕರಿಂಡಿ ನಮ್ಮ ಅಕ್ಕ ಮಾಡಿದ್ಲಂತೆ, ಕೊಟ್ಟು ಕಳಿಸಿದ್ಲು. ಚೆನ್ನಾಗಿತ್ತು ಅವಳು ಕರಿಂಡಿ ಕೂಡ. ನಾನು ಹಿಂದಿನ ವಿಡಿಯೋದಲ್ಲಿ ನಿಮ್ಗೆ ಕರಿಂಡಿ ಹೆಂಗೆ ಮಾಡೋದು ಅಂತ ಹೇಳಿದ್ದೆ. ಸೊ ಇಷ್ಟ ಆದರೆ ಲೈಕ್ ಮಾಡಿ. ಈ ವ್ಲಾಗ್ನ ಎಂಡ್ ಮಾಡಿ.